Guys, ಇವತ್ತಿನ ಟಾಪಿಕ್ ಏನು ಅಂತ ತಮ್ಲೇನಲ್ಲಿ ನೋಡಿ ಗೊತ್ತಾಗಿರುತ್ತೆ. ಗೈಸ್, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸ್ದಾಗಿ ಬಂದಿದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ನ ಆನಲ್ಲಿ ಇಟ್ಕೊಳ್ಳಿ. ಯಾಕೆ ಅಂದರೆ ನಾವು ಮಾಡೋ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಅದರಿಂದ ನೀವು ನಮ್ಮ ಡೈಲಿ ವೀಡಿಯೋ ನೋಡ್ಬೋದು ಗೈಸ್. ಮತ್ತು ಹೋದ ವೀಡಿಯೋದಲ್ಲಿ ಹೇಳಿದ್ದೆ, ಲೈಕ್ ಮಾಡಿ ಗೈಸ್, ಹಾಗೆ ಯಾರ್ಯಾರು ಲೈಕ್ ಮಾಡಿಲ್ಲ. ಮತ್ತು ಹೋದ ವೀಡಿಯೋದಲ್ಲಿ ಹೇಳಿದ್ದೆ ಯಾರ್ಯಾರು ಅವ್ರ ಹೆಸ್ರು ಕಮೆಂಟ್ ಹಾಕಿ ನಿಮ್ಮ ಹೆಸ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅಂತ. ನೋಡಿ, ನಿಮ್ಮ ಹೆಸ್ರು ಈ ವೀಡಿಯೋದ ಹೋದ ವೀಡಿಯೋದಲ್ಲಿ ಕಮೆಂಟ್ ಹಾಕಿಲ್ಲ ಅಂದರೆ ಈ ವೀಡಿಯೋದಲ್ಲಿ ಕಮೆಂಟ್ ಹಾಕಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಕಮೆಂಟ್ ಹಾಕಿರೋ ನೇಮ್ಗಳನ್ನ ಓದ್ಬಿಡ್ತೀನಿ ಗೈಸ್. ಫಸ್ಟು ಸಿದ್ದು ಅಂತ ಬ್ರೋ, ನೀವು ನೇಮ್ ಕಮೆಂಟ್ ಹಾಕಿದ್ದೀರ ಅಷ್ಟೇ ಬ್ರೋ, ನೆಕ್ಸ್ಟ್ ಟೈಮು ಊರನ್ನು ಕಮೆಂಟ್ ಹಾಕಿ. ಮತ್ತು ರಮೇಶ್ ಪೂಜಾರಿ ಅವರು ನೇಮ್ ಕಮೆಂಟ್ ಹಾಕಿದ್ದಾರೆ ಅಷ್ಟೇ. ಚೇತನ್ ಯಾದವ್ ಶಿರಾ ಕಗ್ಲಾಡು ಜೀವು ಲಾಫ್ಟ್, ಜೀವನ್ ಕಾರ್ತಿಕ್ ನೇಮು ಬಜರಂಗಿ ಲಾಫ್ಟ್, ಮತ್ತು ಮನೋಜ್ ಗೌಡ ಸಿರ್ಸಿ ಫ್ರಮ್. ಅಷ್ಟೇ ಗೈಸ್.
ಈಗ ಇಂಟ್ರೋ ಮುಗೀತು ನೋಡಿ ಗೈಸ್. ಈಗ ಸೆಟಪ್ ತೋರಿಸ್ಕೊಡ್ತೀನಿ ಗೈಸ್. ಇದೇನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಇದು ವಾಟರ್ ಇರೋದು ನೋಡ್ಬೋದು. ಇಲ್ಲಿರೋ ಎಲ್ಲ ಹಕ್ಕಿಗಳಿಗೂ ವಾಟರ್ ಸೆಟಪ್ ಮಾಡಿದ್ದೀವಿ, ವಾಟರ್ ಸೆಟ್ ಮಾಡಿದ್ದೀವಿ ನೋಡ್ಬೋದು. ಇದು ವಾಟರ್ ಸೆಟಪ್ಪು ಗೈಸ್. ಈ ಗೂಡು ನಾವೇ ಕ್ಲೀನ್ ಮಾಡ್ಕೊಬೇಕು, ಎಲ್ಲ ಗೂಡನ್ನು ನೋಡ್ಬೋದು ಗೈಸ್. ಇಲ್ಲಿ ಗೂಡು ಕ್ಲೀನ್ ಮಾಡೋದು ಈಸಿ, ಈಸಿ ಗೂಡು ಕ್ಲೀನ್ ಮಾಡೋದು ಈ ಗೂಡಾದರೆ. ಏನು ಅಂದರೆ ನೋಡ್ಬೋದು ಗೈಸ್, ಗಲೀಜೆಲ್ಲ ಕೆಳಗಡೆ ಉದುರುತ್ತೆ ನೋಡ್ಬೋದು. ಇದ್ರದ್ದು ಅಷ್ಟೇ, ಇದನ್ನ ಹಿಂಗೆ ಎಳೆದು ಬಿಟ್ಟು ಕೆಳಗಡೆ ಎಲ್ಲ ಗಲೀಜು ಬಿದ್ದಿರುತ್ತೆ, ತಗೊಂಡೋಗ್ಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಂಬರೋದು ಅಷ್ಟೇ ಗೈಸ್. ನೋಡ್ಬೋದು, ಒಂದು ಗೂಡಿಂದು ಎರಡು ಮೂರು ನಾಲ್ಕು ಐದು ಆರು ಗೂಡಿದ್ದು ಅದೇ ಥರ ಇದೆ. ಅಂದರೆ ಮೂರು ಅಕ್ಕಿಗೆ ಆರು ಹನ್ ಆರು ಆರು ಹನ್ನೆರಡು ಹದಿನೆಂಟು ಅಕ್ಕಿಗೆ ಈ ಥರ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಈ ಮಿಕ್ಕಿದ ಅಕ್ಕಿ ನಾವೇ ಕ್ಲೀನ್ ಮಾಡ್ಕೊಬೇಕು ಗೈಸ್. ನೋಡ್ಬೋದು ಗೂಡು ಸೆಟಪ್ ಯಾವ ಥರ ಇದೆ ಅಂತ. ಮತ್ತು ವಾಟರ್ ಸೆಟ್ ಮಾಡಬೇಕು ಅಂದರೆ ಈ ಥರ ಜಾಲರ ದೊಡ್ಡ ದೊಡ್ಡದು ಇರಬೇಕಾಗುತ್ತೆ ಗೈಸ್. ಈ ಥರ ವಾಟರ್ ದೊಡ್ಡ ದೊಡ್ಡದಿದ್ರೆ ಈ ಥರ ಬಾಟಲ್ ತಡೀತೈತೆ ವಾಟರ್ ತುಂಬ ಇದ್ರೂ ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಹಾಕಿ, ಮತ್ತು ಕ್ರೇಟ್ಗಳೇನಾದರೂ ಬೇಕಾದರೆ ಕಮೆಂಟ್ ಹಾಕ್ಬೇಕು ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಮತ್ತು ಪ್ರೈಸ್ ನೋಡ್ಬೋದು ಗೈಸ್. ಇವು ಇದು ಫಸ್ಟ್ ಪ್ರೈಸು ದೊಡ್ಡದು, ಸೆಕೆಂಡು ತರ್ಡ್ ಪ್ರೈಸು ಚಿಕ್ಕದು. ಸಾಚಾ ಟೂರ್ನಮೆಂಟಲ್ಲಿ ಆಡಿರೋ ಅಕ್ಕಿದು ನೋಡ್ಬೋದು ಗೈಸ್. ಮತ್ತು ಇಲ್ಲಿ ಪಟಾಗಳಿದ್ದಾವೆ, ಪಟ ತೋರಿಸ್ಕೊಡ್ತಿದ್ದೀನಿ ನೋಡಿ, ನೋಡ್ಬೋದು ಪಟ.
ಇದ್ರಾಗೆ ಮೂರು ಪಟ ಇದೆ, ಒಂದು ಎರಡು ಮೂರು ಪಟಗಳು ಬಿಟ್ಟಿದ್ದೀವಿ ಇದ್ರೊಳಗಡೆ. ಮತ್ತು ಇಲ್ಲೊಂದು ಜೊತೆ ಐತೆ, ಮೊಟ್ಟೆ ಇಕ್ಕೈತೆ. ಮತ್ತು ಇನ್ನು ಅದು ಬಿಟ್ಟರೆ ಇಲ್ಲೊಂದು ಜೊತೆ ಬೂರಿ ಜೊತೆ ಇದು ಮೊಟ್ಟೆ ಇಟ್ಟಿದೆ. ಇಲ್ಲೆರಡು ಜೊತೆ, ಟೋಟಲು ನಾಲ್ಕು ಜೊತೆ ಮಾಡಿರೋದು ನೋಡ್ಬೋದು. ಎಲ್ಲ ಜೊತೆನೂ ಮೊಟ್ಟೆ ಇಕ್ಕಿದೆ. ಇದಾಗಲೇ ಮರಿನೇ ಮಾಡಿದೆ ನೋಡ್ಬೋದು. ಚಿಕ್ಕ ಪಟ ಯಾವ ಥರ ಐತೆ ಅಂತ ಪಟ ನೋಡ್ಕೊಳ್ಳಿ. ಈಗ ಇದು ಜೊತೆ ಮೊಟ್ಟೆ ಮಾಡಿದೆ, ಇನ್ನೂ ಮರಿ ಮಾಡಿಲ್ಲ ನೋಡ್ಬೋದು. ವಾಟರ್ ಸೆಟಪ್ ಹೇಗಿದೆ ಅಂತ ಕಮೆಂಟ್ ಹಾಕಿ ಗೈಸ್. ಮತ್ತು ಅಕ್ಕಿ ಒಂದು ಆರಕ್ಕೆ ಬಿಟ್ಟಿದ್ದೀವಿ, ಅಕ್ಕಿ ಆರ್ತೈತೆ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೀ ಫ್ಲೈಯಿಂಗ್ ಬಗ್ಗೆ ನೋಡ್ಬೋದು. ಇಲ್ಲಿ ಸೀಲ್ ಹೋಗ್ತಿರೋ ಟೂರ್ನಮೆಂಟಿಗೆ ನೋಡ್ಬೋದು. ಈ ಸಲ ಟೂರ್ನಮೆಂಟಿಗೆ ಆಡಿದ ಅಕ್ಕಿ ತೋರಿಸ್ಕೊಡ್ಬೋದು, ತೋರಿಸ್ಕೊಡ್ತೀನಿ ನೋಡಿ ಗೈಸ್. ಈ ಸಬ್ಜಾ ಸಬ್ಜಾ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷ ಆರ್ಬಿಟ್ಟು ಇಳೀತು ಸಬ್ಜಾದು. ಇನ್ನೊಂದು ಮಕ್ಷಿ ಆರಿತ್ತು ಗೈಸ್, ಆ ಮಕ್ಷಿ ಯಾವುದು ಅಂತ ನನಗೆ ಗೊತ್ತಿಲ್ಲ. ಅದು ಫಸ್ಟ್ ಸೀಲಿಗೆ ಆರಿದ್ದಕ್ಕಿ. ಇನ್ನೊಂದು ಸೆಕೆಂಡ್ ಸೀಲಿಗೆ ಒಂದು ಮಕ್ಷಿ ಆರಿತ್ತು, ಅದು ಯಾವುದು ಅಂತ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬ್ರೋ ಹತ್ರ ಕೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡ್ಬೋದು ಗೈಸ್, ಇಲ್ಲಿ ನೋಡಿ ಲಾಫ್ಟ್ ಸೆಟಪ್ ಹೇಗಿದೆ ಅಂತ ಕಮೆಂಟ್ ಹಾಕಿ ಗೈಸ್. ಮತ್ತು ನೋಡ್ಬೋದು ಕಪ್ಗಳ್ನು ಕ್ರೇಟ್ಗಳೆಲ್ಲ ಜೋಡಿಸಿಟ್ಟಿದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋ ಏನದ್ರ ಬಗ್ಗೆ ಬೇಕು ಅಂತಲೇ ಕಮೆಂಟ್ ಹಾಕಿ. ಇದೇನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಪಾರಿವಾಳ ನೋಡೋದು ನೋಡ್ಬೋದು ಹೆಂಗಿದೆ ಅಂತ ನೋಡಿ. ಫೇಕ್ ಮೊಟ್ಟೆ ನೋಡಿ ಗೈಸ್, ಕ್ಲಿಯರಾಗಿ ತೋರಿಸ್ಕೊಡ್ತೀನಿ ಈಗ. ಸಲ ಲಾಫ್ಟ್ ನೋಡಿ ಯಾವ ಥರ ಇದೆ ಅಂತ ನೋಡ್ಬೋದು. ಇಲ್ಲೂ ಲಾಫ್ಟ್ ಸೆಟಪ್ ಹೇಗಿದೆ ಅಂತ ಕಮೆಂಟ್ ಹಾಕಿ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರ್ತೀನಿ, ಆಮೇಕೆ ಶಾರ್ಟ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅವಾಗ ನೈಟ್ ಬರಬೇಕು ತಿರ್ಗಾ. ಇವಾಗಲೇ ಟೈಮು ಐದೂವರೆ ಆಗೈತೆ. ಬ್ರೋ ಇಲ್ಲ ಎಲ್ಲಿಗೋ ಹೋಗಿದ್ದಾರೆ. ನೆಕ್ಸ್ಟ್ ವಿಡಿಯೋ ಮತ್ತು ಆ ಮಕ್ಷಿ ಯಾರಿತ್ತಲ್ಲ, ಆ ಮಕ್ಷಿ ಖಾಲಿ ಆಗೋಯ್ತು. ಆ ಮಕ್ಷಿನ ತೋರಿಸ್ಕೊಡ್ತೀನಿ ನೋಡ್ಬೋದು. ಈ ಬೂರಿ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ಬಿಟ್ಟಿದ್ವಿ, ಇದೆಲ್ಲ ಅನಿಸುತ್ತೆ ಗೈಸ್, ಇದೆಲ್ಲ ಬೇರೆ ಯಾವುದೋ ಬಿಟ್ಟಿದ್ರು, ಅದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಹೇಳಿ ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಫ್ರೀ ಫ್ಲೈಯಿಂಗ್ ಬಗ್ಗೆ ಬೇಕೋ ಇನ್ನೇನು ಬಗ್ಗೆ ಬೇಕು ಅಂತ ನೀವು ಕಮೆಂಟ್ ಹಾಕಿ. ಈ ವಿಡಿಯೋದಲ್ಲಿ ಕಮೆಂಟ್ ಹಾಕಿರೋರು ನೇಮು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಮಾಡ್ತಿದ್ದೀನಿ. Bye bye guys.
ಇರೋ ಅಕ್ಕಿ ಇಲ್ಲೇ ಆರ್ತಿದೆ ಗೈಸ್, ತೋರಿಸ್ಕೊಡ್ತೀನಿ ನೋಡಿ. ಇಲ್ಲೇ ಆರ್ತಿದೆ
ಹೈವೇ ಪಕ್ಕದಲ್ಲೇ ಇರೋದ್ರಿಂದ ಒಂದು ಸ್ವಲ್ಪ ಸೌಂಡ್ ಪ್ರಾಬ್ಲಮ್ ಆಗುತ್ತೆ ಗೈಸ್. ಸರಿ ಗೈಸ್, ತೋರಿಸ್ಕೊಡ್ತೀನಿ ನೋಡಿ. ಇಲ್ಲೇ ಗೈಸ್, ಇಲ್ಲೇ ಹರಿದಿದೆ, ಬಾಲ ಕಟ್ಟಿದ್ದೀವಿ ನೋಡ್ಬೋದು. ಮಿಕ್ಕಿದ ಪಟಗಳೆಲ್ಲ ಅಲ್ಲೇ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಹಕ್ಕಿಗಳು ಆರಿಸೋದು ತೋರಿಸ್ಕೊಡ್ತೀನಿ. ಇಷ್ಟೇ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.